ಕಷ್ಟಪಟ್ಟು 150 ರೂಪಾಯಿಂದ ಹಿಡಿದು ಇಲ್ಲಿವರೆಗೂ ಬಂದೆ.
ಸೊ ಹಾಯ್ ಗಾಯ್ಸ್, ನಾನು ನಿಮ್ಮ ಪ್ರೀತಿಯ Nandishh Star. Welcome back to my YouTube channel. ಇವತ್ತೇನಪ್ಪ ವಿಷಯ ಅಂದರೆ, ಇವತ್ತು ನಂದು ಸ್ಪೆಷಲ್ ಡೇ. ಏನಕ್ಕೆ ಅಂತ ಮುಂದೆ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ. ಸ್ವಲ್ಪ ಹಂಗೆ ಶಾಪಿಂಗ್ ಹೋಗ್ಬೇಕು, ಹೋಗ್ಬಿಟ್ಟು ಬಂದು ನಿಮಗೆ ಗೊತ್ತಾಗುತ್ತೆ. ಬನ್ನಿ. ಸೊ ಗಾಯ್ಸ್, ನಾವಿವಾಗ ಏನಕ ಬಂದಿದ್ದೀವಿ, ಹಂಗೆ ಓಡೋಯ್ತ ನಮ್ಮ ಹುಡುಗ ವ್ಲಾಗ್ ಅಂದರೆ ಆ ಥರ ಅಪ್ಡೇಟ್ ಅವನು. ಈ ಕಡೆ ಬಾರೋ, ಈ ಕಡೆ ಬಾರೋ. ಸೊ ಇವಾಗ ನಾವು ಬಂದಿರೋ ಕಾರಣ ಏನಪ್ಪ ಅಂದರೆ, ನಾನು ಹೊಸ ಗಾಡಿಗೆ ವ್ಲಾಗ್ ಮಾಡಬೇಕು. ನೋಡಿ, ಈ ಥರ ಡಿಸ್ಟರ್ಬೆನ್ಸ್ ಮಾಡ್ಕೊಂಡು ನಮಗೆ ಟಾರ್ಚರ್ ಕೊಡ್ತಾರೆ. ನಾವು ಫಸ್ಟು ಹಾರ ತೊಗೊಂಬಿಡೋಣ, ಏನಂತೀಯ? ಓಕೆ ಗಾಯ್ಸ್, ಹಾರ ತೊಗೊಂಡು ಆಮೇಲೆ ಹಂಗೆ ಇರಿ. ಆದಮೇಲೆ ಅದು ಹಾಂ ಒಂದಣ್ಣ ಚೆನ್ನಾಗಿರೋದು ಕೊಡಿ, ಹೊಸ ಗಾಡಿ ಚೆನ್ನಾಯ್ತಣ್ಣ. ರೋಸ್ ತಗೊಳ್ಳ ಇದೊಂದು.
ಯಾಕೆ ನಿನ್ ಗರ್ಲ್ ಫ್ರೆಂಡ್ ಕೊಡ?
ನನ್ನ ಗರ್ಲ್ ಫ್ರೆಂಡ್ ಯಾರು ಇಲ್ಲ ಮಚ್ಚ.
ಇಲ್ವಾ ಬೈಕು ಬರ್ತಾ ಇಲ್ವಾ? ನೀವು ನಾಳೆ ತಗೋ.
ಅದು ಸ್ಟಾರ್, ಅದು ಸ್ಟಾರ್, ಅದು ಸ್ಟಾರ್, ಅದು ಬೇಬಿ ಅಲ್ಲ. ಒಂದು ರೋಸ್ ತೊಗೊತೀನಿ. ಅದು ಲೈಟಾಗಿ ಹೋಗೈತೆ, ಪರವಾಗಿಲ್ಲ ಬಿಡು, ಫ್ರಿಜ್ಜಲ್ಲಿ ಇಟ್ಕೊಂಡು ಪೇಮೆಂಟ್ ಮಾಡ್ತೀನಿ. ಬೇಡ ಬೇಡ. ಸೊ ಓಕೆ ಗಾಯ್ಸ್, ಫೈನಲಿ ಹೋಗ್ತಾ ಇದ್ದೀವಿ. ಮ್ಯಾಚಿಂಗ್ ಬನ್ನಿ, ಡೈರೆಕ್ಟ್ ಅಲ್ಲೇ ಸಿಗೋಣ.
ಕೊಡಿ ಯಾಕಂದ್ರೆ ನಂದು ಬೆವರು ಸುರಿಸಿ ಸಂಪಾದನೆ ಮಾಡಿರೋ ದುಡ್ಡು ಸರ್, ನನ್ನ ಓನ್ ಮನಿ ಇದು. ನಾನು ಕಷ್ಟಪಟ್ಟು 150 ರೂಪಾಯಿಂದ ಹಿಡಿದು ಇಲ್ಲಿವರೆಗೂ ಬರುತ್ತೆ. ಅಂಬಾಸಿಡರ್.